Hi hello ನಮಸ್ತೆ, welcome back to my YouTube channel. ನೋಡ್ರಿ, ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡೇನಿ. ಇವತ್ತು ಕಾರ್ತಿಕ್ ಹಚ್ಚಿವಿ ನೋಡ್ರಿ. ಮಮ್ಮಿ ಮನೆಯೊಳಗೆ ಅದಿನ ಇನ್ನ ತವ್ರ ಮನೆಯೊಳಗೆ ದೀಪಾವಳಿ ಹಬ್ಬ ಆಯಿತು. ಸೊ ಇವತ್ತು ಕಾರ್ತಿಕ್ ಪೂಜೆ ಇಟ್ಕೊಂಡಾರ. ವರ್ಷ ಹಚ್ತಾರ ನಮ್ಮ ಮಮ್ಮಿ, ನಾವು ಕಾರ್ತಿಕ್ ಮುಗಿಸ್ಕೊಂಡೇ ಹೋಗ್ತೀವಿ. ಸೊ ಇವತ್ತು ಹನುಮಂತ ದೇವ್ರ ಗುಡಿಯಾಗ ಕಾರ್ತಿಕ್ ಹಚ್ಚಾರ ಮಮ್ಮಿ. ಬರ್ರಿ ಹೋಗೋಣಂತ ಹೊಂಟೀವಿ. ನೋಡ್ರಿ ನನ್ನ ಲುಕ್ ಹೆಂಗೈತಿ ಅಂತೇಳಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಬರ್ರಿ, ಈಗ ಆಲ್ರೆಡಿ ಮಮ್ಮಿ ಅದು ಹೋಗ್ಯಾರ, ನಾನು ಹೊಂಟೀನಿ ನೋಡ್ರಿ. ನಿನ್ನೆ ರಾತ್ರಿ ನಮ್ಮ ನಿಕುನು ಬಂದಾನ ಊರಿಂದ, ನಮ್ಮ ತಮ್ಮ, ನಮ್ಮ ಹೀರೋ ಒಟ್ಟರು ಹೊಂಟಿ ನೋಡ್ರಿ ಈಗ ಹನುಮಂತ ದೇವ್ರ ಗುಡಿ ಕಾರ್ತಿಕ್ ಹಚ್ಚಕ್ಕ. ನಡಿ ಬಾ. ನೋಡ್ರಿ, ಇದೇ ನೋಡ್ರಿ ನಮ್ಮ ಕಾಲನಿ ಒಳಗಿರೋ ಆಂಜನೇಯನ ಗುಡಿ, ಹನುಮಂತ ದೇವ್ರ ಗುಡಿ. ಆಲ್ರೆಡಿ ರಗಡ್ ಗ್ಲೋಗಳೆಲ್ಲ ತೋರ್ಸೀನಿ. ಮಮ್ಮಿ ಅಲ್ಲಿ ಬರಾತಾರ ನಡ್ಕೋತ, ನಾವು ಸ್ಕೂಟಿ ಮ್ಯಾಗ ಬಂದ್ವಿ. ಬರೀ ಒಳ ಹೋಗಿ ಕಾರ್ತಿಕ್ ಹಚ್ಚೋಣಂತ. ಆಲ್ರೆಡಿ ಬೆಳಗ್ಗೆ ಎಲ್ಲ ಅಭಿಷೇಕದು ಮಾಡ್ಯಾರ. ಈಗ ನೋಡ್ರಿ ಗುಡಿಗೆ ಬಂದ್ವಿ. ಬರೋ ತನಕ ಸಾಯಂಕಾಲದ ಪೂಜೆನೂ ಮುಗ್ಸ್ಯಾರ. ಆ್ಯಕ್ಚುಲಿ ಬೆಳಗ್ಗೆನೂ ಅಭಿಷೇಕದು ಮಾಡ್ಯಾರ ದೇವ್ರಿಗೆ, ಅಭಿಷೇಕ, ಕುಂಕುಮಾರ್ಚನೆ, ಎಲಿ ಪೂಜೆ ಎಲ್ಲನೂ ಮಾಡ್ಯಾರ. ಇವತ್ತು ನೋಡ್ರಿ ಒಂದು ಮೂರ್ನಾಲ್ಕು ಜನ ಸೇರಿ ಈ ಒಂದು ಕಾರ್ತಿಕ್ ಹಚ್ಚಾರ. ಈ ಕಾಲನಿ ಒಳಗೆ ಹಿಂಗೆ ನೋಡ್ರಿ, ನಮ್ಮ ಕಾಲನಿ ಒಳಗೆ ಪ್ರತಿ ವರ್ಷ ಏನೈತ್ಲ ಒಂದು ಇಬ್ಬರು ಮೂರು ಜನ ಅಥವಾ ನಾಲ್ಕು ಜನ ಈ ಥರ ಅವ್ರಿಗೆ ಎಷ್ಟು ಜನ ಆಗ್ತೈತ್ಲ ಅಷ್ಟು ಜನ ಸೇರಿ ಸೇರಿ ಗ್ರೂಪ್ ಆಗಿ ಕಾರ್ತಿಕ್ ಹಚ್ತಾರೆ ಎಲ್ಲರೂ ಸೇರಿ. ಪ್ರತಿ ವರ್ಷನೂ ಹಿಂಗೆ ಮಾಡ್ತಾರೆ ನೋಡ್ರಿ. ನಮ್ಮ ಮಮ್ಮಿನೂ ಇವತ್ತು ಒಂದು ಮೂರ್ನಾಲ್ಕು ಜನ ಸೇರಿ ಹಚ್ಚಾರ ಇವತ್ತು ಕಾರ್ತಿಕ. ಹೋದ ವರ್ಷ ಅದು ಶಕ್ಕೊಂಟಿ ಅಂತೀನಲ್ಲ, ಮಮ್ಮಿ ಕ್ಲೋಸ್ ಫ್ರೆಂಡ್ ನೋಡ್ರಿ, ಅವ್ರ ಜೊತೆ ಹಚ್ಚಿದ್ರು. ಬಟ್ ಇವ ಈ ವರ್ಷ ಅವರಿಲ್ಲ, ಬೇರೆ ಕಡೆ ಹೋಗ್ಯಾರ, ಅವ್ರ ಅಕ್ಕನ ಮನೆ ಒಳಗೆ ಅದಾರ. ಆ ಕಾರಣ ಆಂಟಿ ಇದ್ದಿದ್ದಿಲ್ಲ ಈ ವರ್ಷ. ಸೊ ಇನ್ನೊಂದು ಮೂರ್ನಾಲ್ಕು ಜನ ಎಲ್ಲ ಆಫೀಸ್ ಸ್ಟಾಫ್ ಅದು ಸೇರಿ ಇವತ್ತಿನ ಕಾರ್ತಿಕ ಹಚ್ಚಾರ ನೋಡ್ರಿ. ಎಲ್ಲರೂ ಒಂದೊಂದು ತೊಗೊಂಬಂದಿರ್ತಾರೆ. ಸೊ ಅದನ್ನೆಲ್ಲ ನೆಕ್ಸ್ಟ್ ಈಗ ಶೇರ್ ಮಾಡ್ಕೋತೀನಂತ ನೋಡ್ರಿ. ಈಗ ಎಲ್ಲರೂ ನಿಂತಾರ. ಈಗ ಅವ್ರು ಮೂರ್ನಾಲ್ಕು ಜನ ನಮ್ಮ ಮಮ್ಮಿ ಜೊತೆ ಹಚ್ಚಾರಲ್ಲ ಸರ್ ಮಕ್ಕಳದು, ಸೊ ಅವರೆಲ್ಲರೂ ನಿಂತಾರ ಈಗ ಆರತಿ ಮಾಡಕ್ಕೆ, ಕರ್ಪೂರ ಆರತಿ ಬೆಳಗಾಕ ಎಲ್ಲರೂ ರೆಡಿಯಾಗಿ ನಿಂತಾರ ನೋಡ್ರಿ. ನಮ್ಮ ತಮ್ಮನೂ ನಿಂತಾನ. ಬರ್ರಿ ಈಗ ಆಂಜನೇಯಗ ಪೂಜೆ ಮಾಡೋಣಂತ.
ಬರ್ತಾರೆ ಮುಂದಿದ್ದ.
ಬಾ ಈ ಕಡೆ, ಆ ಕಡೆ ಅಣ್ಣನ ಕಡೆ, ಆ ಕಡೆ ಹಿಂದೆ ನಿಂದ್ರು. ಆ ಕಡೆ ಇಲ್ಲ ಬಾ.
ಏ ಸರ ಇಲ್ಲ.
ಈಗ ಈ ಒಬ್ಬರು ಒಟ್ಟಾಟ ಬರ್ರಿ ಹಿಂಗ.
ಸರ, ಸರ, ಕರ್ಪೂರ ಇಲ್ಲ
ಇಲ್ಲಿ ನೋಡ್ರಿ.
ಸರ.
ಇನ್ನೊಂದ್ ಸ್ವಲ್ಪ ಅಣ್ಣ ಹಿಂದ್ ನಿಂದ್ರ, ಅಲ್ಲಿ ನಿಂತಿರ್ ನೀ ಬಾಜು. ಅವ್ನು ನಿಂದ ನಿಂದ್ರಿ, ನೀ ಅಲ್ಲಿ ನಿಂತಾರ ಅವ್ನು. ಈ ಕಡೆ ನೀ ಬಾ.
ಹಾಂ, ಅನ್ರಿ ಅಕ್ಕೋರ.
ಅನ್ರಿ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ ಬಾಲೆಗೊಲಿದನು ಹಾಲ ಸವಿದನು ಮೂಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಸುಧಕರ ದೇವಗೆ. ಪಾರಿಜೋದ್ಬಲ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದುರಾದ ಮನವೇ ಕರ್ಪೂರದಾರುತಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ.
ಹೊರಗೆ ಹೊರಗೆ ಕೊಡಿ.
ಅದ್ರೊಳಗ ಚಮಚ ಐತತ್ ನೋಡ್ರಿ, ಉತ್ತು ಅಂತಂದದ್ದು.
ಎಲ್ಲೈತಿ?
ಇದ್ರೊಳಗ ಐತಂತ.
ನಮಸ್ಕಾರ ಮಾಡಿ, ಶಂಭು ಮಾಡು.
ಯಾ ಪ್ರಸಾದದಾಗ ಐತೆ ನೋಡಿ ತಾಯಿ, ಚಮಚ ಐತಿ ಗಾಮ ಹೋಗುದ.
ತಂಗಿ ಬೆರಿತಾಳ. ಅಣ್ಣ ಅದ ನೋಡಿ ನೋಡಿಗ. ಏಮ್ಮ ಅಣ್ಣ ನೋಡಿ. ನಿಮ್ಮ ಅಜ್ಜಿ ಇಲ್ಲಿ ಪಪ್ಪ ಕೊಡಿಲ್ಲ ಅಣ್ಣ.
ಕೊಡು.
ಅಣ್ಣ ಕಾಪಿ ಕೊಡಮ್ಮ.
ಕೊಡು.
ಕಾಪಿ ಕೊಡು, ಫೋಟೋ ತೆಗಿತಾಳ.
ಉಮ್ಮ ಕೊಡು, ಕೊಡು, ಉಮ್ಮ ಕೊಡು, ಉಮ್ಮ ಕೊಡು.
ನೀ ಕೊಡು. ನೋಡಲ್ಲಿ ತಂಗಿ ಕೊಡ್ತದ ನೋಡು. ಕೊಡ್ತದ ನೋಡಲ್ ತಂಗಿ.
ಉಮ್ಮ ಕೊಡು, ಹಿಂಗ ಕೊಡು, ಕೊಡು, ಹಾ ಕೊಡು.
ಅಮ್ಮ ಕೊಡು.
ಈಗ ಪೂಜಾ ಮುಗೀತು ನೋಡ್ರಿ. ಅದಾಗನ ನೆಕ್ಸ್ಟ್ ಪ್ರಸಾದ ಕೊಡತ್ತಾರ ಎಲ್ಲಾರ್ಗು. ಈಗ ಮೂರ್ನಾಲ್ಕು ಜನ ಏನು ಕಾರ್ತಿಕ್ ಹಚ್ಚಿರ್ತೀವಲ್ಲ, ಎಲ್ಲರೂ ಒಂದೊಂದು ತೊಗೊಂಬಂದಿರ್ತಾರೆ ನೋಡ್ರಿ ಪ್ರಸಾದ. ಒಬ್ರು ಫಳಾರ್ ತೊಗೊಂಬಂದಿರ್ತಾರ, ಒಬ್ರು ಸ್ವೀಟ್ಸ್ ಜಿಲೇಬಿ ಆಗಿರ್ಬೋದು, ಉಂಡಿ ಈ ಥರ, ಮತ್ತೊಬ್ರು ಸಿರಾ ಮಾಡ್ಕೊಂಬಂದಾರ, ಮತ್ತು ಇನ್ನೊಬ್ರು ಪುಳಿಯೋಗರೆ ಮಾಡ್ಕೊಂಬಂದಾರ ನೋಡ್ರಿ. ನಮ್ಮ ಮಮ್ಮಿ ಜಿಲೇಬಿದು ತೊಗೊಂಬಂದಿದ್ರು. ಸೊ ಅದನ್ನೆಲ್ಲಾನು ಇಲ್ಲಿ ಬಂದವ್ರಿಗೆಲ್ರಿಗೂ ಪ್ರಸಾದ ಹಂಚಾಕತ್ತಾರ. ಸೊ ಇಷ್ಟ ಆದ್ರೆ ಕಾರ್ತಿಕ್ ಹಚ್ಚೋದು ಮುಗೀತು ನೋಡ್ರಿ. ಪ್ರತಿದಿನ ಇದೇ ಥರ ಮಾಡ್ತಾರೆ. ಈ ಕಾರ್ತಿಕ ಮಾಸ ಮುಗಿಯೋ ತನಕನೂ ಇಲ್ಲಿ ನಮ್ಮ ಕಾಲನಿ ಒಳಗಿನವ್ರು ಎಲ್ಲರೂ ಹಚ್ಚಿ ಮುಗಿಸ್ತಾರೆ ನೋಡ್ರಿ, ಒಬ್ರು ಬಿಡಂಗಿಲ್ಲ, ಎಲ್ಲರೂ ಕಾರ್ತಿಕ ಹಚ್ತಾರೆ ವರ್ಷ ವರ್ಷನೂ. ಮಮ್ಮಿನೂ ಅಷ್ಟೇ ವರ್ಷ ಹಚ್ತಾರೆ. ಸೊ ನಾ ಹೆಂಗೂ ದೀಪಾವಳಿ ಹಬ್ಬಕ್ಕೆ ಬಂದಿರ್ತೀನಿ, ಈ ಕಾರ್ತಿಕ ಮುಗಿಸ್ಕೊಂಡೇ ಹೋಗ್ತೀನಿ ನೋಡ್ರಿ ಯಾವಾಗೂ. ಕಾರ್ತಿಕ ಮತ್ತು ತುಳಸಿ ಲಗ್ನ ಏನಾದರೂ ಸಮೀಪ ಇತ್ತಂದ್ರೆ ಅದನ್ನು ಮುಗಿಸ್ಕೊಂಡು ಹೋಗ್ತೀನಿ. ಈ ಇದೇ ಸಲ ಒಂದು ಸ್ವಲ್ಪ ಲೇಟ್ ಆಗಿತ್ತು ನೋಡ್ರಿ. ನಾ ಅಲ್ಲಿ ಇಲ್ಲಿ ಅಲ್ಲೇ ಇದ್ದೀನಿ, ನಮ್ಮ ತವ್ರ ಮನೆಗೆ ಇದ್ದೀನಿ. ಯಾಕಂದ್ರೆ ಒಂದು ಸ್ವಲ್ಪ ವಿಡಿಯೋಸ್ ಅದು ಮಾಡಬೇಕಿತ್ತು, ಒಂದಿಷ್ಟು ಶಾಪ್ಸ್ ಇದ್ದದು. ಹಾಗಾಗಿ ನಾನು ಇನ್ನು ನಮ್ಮ ತವ್ರ ಮನೆಗೆ ಉಳ್ಕೊಂಡೀನಿ, ಇನ್ನೂ ಹೋಗಿಲ್ಲ ನೋಡ್ರಿ. ಇದೇ ಸಲ ಇಷ್ಟೊಂದು ದಿನ ನಾನು ಇದ್ದಿದ್ದಿಲ್ಲ ಅಂದ್ರೆ ಜಲ್ದಿನೇ ಹೋಗ್ತಿದ್ದೆ. ಸೊ ಒಂದು ಸ್ವಲ್ಪ ಕೆಲಸ ಇತ್ತಂತ ಹೇಳಿದ್ದೀನಿ. ಈಗ ನೋಡ್ರಿ ಎಲ್ಲರೂ ಕೂಡಿ ಒಂದೊಂದು ಪ್ರಸಾದ ಏನದಾವಲ್ಲ ಎಲ್ಲರೂ ಮಾಡ್ಕೊಂಬಂದಿದ್ದು ಅದನ್ನು ಹಾಕಿ ಹಾಕಿ ಕೊಡಾಕತ್ತೀವಿ ನಾವು. ನಮ್ಮ ತಮ್ಮ ಮತ್ತು ಎಲ್ಲರೂ ಒಯ್ದೈದು ಹಂಚ್ಕೊಳತ್ತಾರ. ಒಂದು ಒಂದು ಮೂವತ್ತು ನಲ್ವತ್ತು ಜನ ಅಂತೂ ಬಂದಿರ್ತಾರೆ ನೋಡ್ರಿ. ಮನೆಗೆ ಹೋಗಿ ಕರೆದು ಬರ್ತೀವಿ, ಒಬ್ರ ಮನೆಗೆ ಹೋಗಿ ಹಿಂಗೆ ಕಾರ್ತಿಕ ಹಚ್ಚಿ ಬರ್ರಿ ಅಂತ. ಸೊ ಎಲ್ಲರೂ ಬರ್ತಾರೆ ನೋಡ್ರಿ. ಅವ್ರದ್ದಿದ್ದಾಗ ನಾವು ಹೋಗಿರ್ತೀವಿ, ನಾವು ನಮ್ದಿದ್ದಾಗ ಅವ್ರು ಬಂದಿರ್ತಾರೆ. ಸೊ ದೇವ್ರಿಗಂತ ಯಾರೂ ಬಿಡಂಗಿಲ್ಲ ನೋಡ್ರಿ, ಎಲ್ಲರೂ ಬರ್ತಾರೆ. ಸೊ ಈಗ ಈ ಕಡೆ ಗಂಡ್ಮಕ್ಳು ಬಂದಾರ, ಎಲ್ಲ ಆಫೀಸ್ ಸ್ಟಾಫ್ ಸರ್ ಆಗಿರ್ಬೋದು, ಎಲ್ಲ ಕಾಲನಿಯವ್ರು ಎಲ್ಲರೂ ಬಂದಾರ. ಆಮೇಲೆ ಈ ಕಡೆ ಮಮ್ಮಿ ಸ್ಟಾಫ್ ಆಗಿರ್ಬೋದು, ಎಲ್ಲ ಫ್ರೆಂಡ್ಸ್ ಎಲ್ಲರೂ ಬಂದಾರ ಕಾಲನಿಯವರು. ಮತ್ತು ಒಬ್ರು ಕಾಮೆಂಟ್ ಹಾಕಿದ್ರು ನನಗೆ, ನಿಮ್ಮ ಮಮ್ಮಿ ಏನು ಜಾಬ್ ಮಾಡ್ತಾರೆ ಅಂತ. ಆಲ್ರೆಡಿ ಒಂದು ಎರಡು ಸಲ ಅಂತೂ ಹೇಳಿ ನಾನು, ಈಗ ಹೊಸ ವ್ಯೂವರ್ಸಿಗೆ ಗೊತ್ತಿರಂಗಿಲ್ಲ. ನಮ್ಮ ಮಮ್ಮಿ ಗೌರ್ಮೆಂಟ್ ಸರ್ವೆಂಟ್ ನೋಡ್ರಿ, ಎಫ್ ಡಿ ಸಿ ಅದಾರ. ಸೊ ಆಲ್ರೆಡಿ ಒಂದೆರಡು ವ್ಲಾಗ್ ಒಳಗೆ ಹೇಳೀನಿ, ಆದರೂ ಮತ್ತೆ ಈಗ ಹೊಸ ವ್ಯೂವರ್ಸಿಗೆ ಗೊತ್ತಿರಂಗಿಲ್ಲಲ್ಲ, ಹಾಗಾಗಿ ಹೇಳಾಕತ್ತೀನಿ. ಸೊ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡೀನಿ ಅಂತ ಅನ್ಕೋತೀನಿ. ಸೊ ಈಗ ಪ್ರಸಾದ ಕೊಡತ್ತಾರ ನೋಡ್ರಿ ಎಲ್ಲರಿಗೂ. ಇದಾಗನ ಎಲ್ಲರೂ ಪ್ರಸಾದ ತೊಗೊಂಡು ವಾಪಸ್ ಅವ್ರವ್ರ ಮನೆಗೆ ಹೋಗ್ತಾರೆ.
ಇನ್ನೊಂದ್ ಕೊಡ್ಲೇನು?
ಮಾಡ್ರಿ ಅಂಕಲ್, ಮಾಡ್ರಿ ಅಂಕಲ್, ಹಾಯ್ ಮಾಡ್ರಿ.
ಹೇಳ್ದ ಹಿಂಗಿರಿ ಅಂದಂತ ಹೆಸರು ಕೇಳ ಮಮ್ಮಿ ಹೆಸರು ಕೇಳ ಹೌದಲ್ಲ ಅಂದ. ಏ ಅದು ಬಾಳಪ್ಪ, ನಿಮ್ಮ ಅಜ್ಜಿ ಭಾಳ ಪರಿಚಯ ಅಂತ ಹೇಳ್ದ ಅವ್ನಿಗೆ. ಇನ್ನ ಎಲ್ರಿ ಮೇಡಮ್, ಸಣ್ಣ ಐತೆ ಇನ್ನೊಂದು ಎರಡು ತಿಂಗಳು.
ಈಗ ಎಲ್ಲ ಮುಗೀತು ನೋಡ್ರಿ. ಅದಾಗನ ನಾವು ಒಂದಿಷ್ಟು ಪ್ರಸಾದ ತೊಗೊಂಡ್ವಿ, ಬಂದವ್ರು ಎಲ್ಲರೂ ಹೋದರು. ಸೊ ಪ್ರಸಾದ ತೊಗೊಂಡು ಈಗ ನಾವು ಹೊರಗೆ ಹೊಂಟೀವಿ ನೋಡ್ರಿ. ನೀವು ಯಾರ್ಯಾರು ವಿಡಿಯೋ ನೋಡಾತ್ತೀರಿ ಕಾರ್ತಿಕ್ ಮಾಸದೊಳಗೆ ನೀವು ಕಾರ್ತಿಕ್ ಹಚ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರ್ಯಾರು ಹಚ್ಚಂಗಿಲ್ಲ ನೋಡ್ರಿ, ನಿಮ್ಮ ಕಡೆ ಸಾಧ್ಯವಾದ್ರೆ ನೀವು ಈ ಥರ ಕಾರ್ತಿಕ್ ಮಾಸದೊಳಗೆ ಕಾರ್ತಿಕ್ ಹಚ್ಚ ಹಚ್ಬೇಕಂತ. ಸೊ ಭಾಳ ಚಲೋ ಅಂತ ನೋಡ್ರಿ ಕಾರ್ತಿಕ್ ಹಚ್ಚಿದ್ರೆ. ಸಾಧ್ಯವಾಗ್ಲಿಕ್ಕಂದ್ರೆ ಏನು ಮಾಡಬೇಕು, ಬೇರೆ ಗುಡಿ ಅದು ಇರ್ತಾವಲ್ರಿ, ಅಲ್ಲಿ ಹೋಗಿ ಎಣ್ಣೆ ಪ್ಯಾಕೆಟ್ ಅದು ಕೊಡ್ತಾರೆ ನಮ್ಮ ಕಡೆ ಎಲ್ಲ ಆಗಲಿಲ್ಲ ಅಂದ್ರೆ. ಸೊ ನಾವು ಅಷ್ಟೇ ನೋಡ್ರಿ, ಅಲ್ಲಿ ಬಿಜಾಪುರ ಒಳಗೆ ಏನೈತಲ್ಲ, ನಮ್ಮ ಮನೆಯವ್ರು ಹೋಗಿ ಎಣ್ಣೆ ಪ್ಯಾಕೆಟ್ ಅದು ಹೋಗಿ ಗುಡಿಗೆ ಕೊಟ್ಟು ಬಿಡ್ತಾರೆ.
ನಮ್ಗೆ ಹಚ್ಚಕ್ಕಾಗಲಿಲ್ಲ ಅಂದ್ರೆ ಹೋಗಿ, ಇಲ್ಲಾಂದ್ರೆ ಹೋಗಿ ಆಗಿತ್ತು ಆಗ್ತಿತ್ತಂದ್ರೆ ಹೋಗಿ ಹಚ್ತಾರೆ. ನಾ ಅಂತೂ ಇಲ್ಲಿ ಯಾವಾಗೂ ವರ್ಷ ಹಚ್ಚತ್ತೀನಿ ನೋಡ್ರಿ, ಮಮ್ಮಿ ಮನೆಯೊಳಗೆ ಇರ್ತೀನಿಲ್ಲ, ಸೊ ಇಲ್ಲಿ ಹಚ್ಚೇ ಹೋಗ್ತೀವಿ. ಇಲ್ಲಿ ರಂಗೋಲಿ ನೋಡ್ರಿ ಎಷ್ಟು ಚಂದ ತೆಗ್ದಾರ ಹೊರಗಿಂದು. ಇದು ನಮ್ಮ ಕಾಲನಿ ಒಳಗಿರುವಂಥ ಆಂಜನೇಯನ ಗುಡಿ ನೋಡ್ರಿ, ಮಸ್ತ್ ದೊಡ್ಡದೈತಿ. ಆಮೇಲೆ ಇಲ್ಲಿ ಈಗ ಕಾರ್ಯಾಲಯ ಥರನೂ ಮಾಡಿಬಿಟ್ಟಾರ, ಅಂದ್ರೆ ಇನ್ಮೇಲೆ ಫಂಕ್ಷನ್ ಅದು ಆದ್ರೆ ಇಲ್ಲಿನೂ ಆಗ್ತಾವ. ಸೊ ಫುಲ್ ದೊಡ್ಡದು ಮಾಡಿಬಿಟ್ಟಾರೆ ಆಂಜನೇಯನ ಗುಡಿ. ಈಗ ಎಲ್ಲರೂ ಸೇರಿ ವಾಪಸ್ ಹೊಂಟಿ ನೋಡ್ರಿ. ನಮ್ಮ ಕಾಲನಿ ಒಳಗಿನವ್ರು ಆಂಟಿ ನಾವು ಎಲ್ಲರೂ ಸೇರಿ ಹೊಂಟಿವಿ. ನೋಡ್ಬೋದು ನೀವು ಆಂಜನೇಯನ ಗುಡಿ ಎಷ್ಟು ದೊಡ್ಡದೈತಿ ಅಂತ ಹೇಳಿ ನಮ್ಮ ಕಾಲನಿ ಒಳಗೆ ಮಸ್ತ್ ಆಗೈತಿ. ಈಗಂತೂ ಇಂಪ್ರೂವ್ಮೆಂಟ್ ಮಾಡ್ಯಾರ್ರಿ, ಈಗೆಲ್ಲ ಪರಿಷೆದ್ ಹಾಕಿ ಚಂದ ಮಾಡ್ಯಾರ, ನೋಡಕ್ಕೂ ಅಷ್ಟೇ ಚಂದ ಆಗೈತಿ ಗುಡಿ. ಫೈನಲಿ ಕಾರ್ತಿಕ್ ಪೂಜೆ ಮುಗಿಸ್ಕೊಂಡು ಮನೆ ಕಡೆ ಹೊಂಟಿವಿ ನೋಡ್ರಿ. ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನ ಹೇಳ್ರಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಮನೆ ಮುಂದೆ ಬಂದೀವಿ ನೋಡ್ರಿ. ಮನೆ ಲೈಟಿಂಗ್ಸ್ ಅದಿನ ಏನೂ ತೆಗ್ದಿಲ್ಲ, ತುಳಸಿ ಹಬ್ಬ ಆದ್ಮೇಲೆ ತೆಗಿತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆದರೆ ಇನ್ನೊಮ್ಮೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ. Thank you for watching. Bye bye.